Yalanduru ಪಟ್ಟಣದ ಕ್ಷೇತ್ರ ಸಂಪನ್ಮೂಲ ಕಚೇರಿಯಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ ನಲಿಕಲಿ ಹಂತದ ಶಿಕ್ಷಕರಿಗೆ 16ರಿಂದ 20ರವರೆಗೆ ನಡೆದ ಇಎನ್ಕೆ ನಲಿಕಲಿ ತರಬೇತಿಯು ಇಲ್ಲಿಯವರೆಗೆ ಯಶಸ್ವಿಯಾಗಿ ನಡೆದಿದೆ ಎಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಮಾರಯ್ಯ ಅವರು ತಿಳಿಸಿದ್ದಾರೆ.
ರೀತಿಯಲ್ಲಿ ಇವರು ನಮ್ಮ ತರಬೇತಿಯನ್ನ ನಡೆಸ್ಕೊಟ್ಟಿದ್ದಾರೆ. ನಿಜಕ್ಕೂ ನಮಗೆ ಬೇರೆ ಅಂದ್ರೆ ನಮ್ಗೆ ಹೊಂದ್ಕೊಳ್ಳೋ ರೀತಿಯಲ್ಲಿ ನಮ್ಗೆ ಯಾವ ರೀತಿ ಅನುಕೂಲ ಆಗಬೇಕು ಆ ಥರ ನಮಗೆ ಒಂದು ತರಬೇತಿಯನ್ನ ಆಯೋಜಿಸಿದ್ದಾರೆ ಮತ್ತೆ ನಮಗೆ ಹೇಳ್ಕೊಟ್ಟಿದ್ದಾರೆ. ಅದನ್ನ ನಮ್ಮ ಶಾಲೆನಲ್ಲಿ ತಮ್ಮ ತಮ್ಮ ಶಾಲೆನಲ್ಲಿ ಅದನ್ನ ರೂಪಿಸ್ಕೊಂಡು ಅದನ್ನ ಮಕ್ಕಳಿಗೆ ಅನುಷ್ಠಾನವನ್ನ ಮಾಡ್ತಾ ಈ ಕಾರ್ಯಕ್ರಮವನ್ನ ನಾಲ್ಕು ಮಾತನ್ನು ಹೇಳೋದಕ್ಕೆ.
ಸಂಪನ್ಮೂಲ ಅಧಿಕಾರಿ ನಂಜುಂಡಯ್ಯ ಅವರು ಮಾತನಾಡಿ, ಇಂತಹ ಕಾರ್ಯಕ್ರಮ ಇನ್ನೂ ಹೆಚ್ಚು ನಡೆಯಲಿ ಹಾಗೂ ನಮ್ಮ ತಾಲೂಕಿನ ಎಲ್ಲ ಭಾಗದ ಮಕ್ಕಳು ಕಲಿಕೆಯಲ್ಲಿ ಎಲ್ಲಿ ಹೆಚ್ಚು ಆಸಕ್ತಿ ತೋರಬೇಕು ಹಾಗೂ ಶಿಕ್ಷಕರಲ್ಲಿ ಆ ಹುಮ್ಮಸ್ಸು ತರಬೇಕು ಎಂದರು.
ಅಷ್ಟೊಂದು ಸುಲಭ ಅಲ್ಲ. ಅದರಲ್ಲಿ ಕೂಡ ನಮ್ಮ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಾಥಮಿಕ ಶಾಲಾ ಆವರಣಕ್ಕೆ ಪ್ರತಿ ಒಂದು ಮಗು ಪ್ರವೇಶಿಸಿದಾಗ ಆ ಮಗುವಿಗೆ ಉತ್ತಮವಾದ ಶಿಕ್ಷಣವನ್ನ ಕೊಡಬೇಕು. ಆ ಶಿಕ್ಷಣವನ್ನ ಕೊಟ್ಟ ಮೇಲೆ ಅವನು ಸಮಾಜಕ್ಕೆ ಉತ್ತಮವಾದ ನಾಗರಿಕನಾಗಿ ಹೊರಹೊಮ್ಮಬೇಕು ಅನ್ನೋದೇ ಅದು ಈ ಒಂದು ಪ್ರಾಥಮಿಕ ಕಡ್ಡಾಯ ಶಿಕ್ಷಣದ ಮೂಲ ಆಶಯ.
ಶಿಕ್ಷಕರಾದ ಸೋಮಣ್ಣ ಅವರು ಮಾತನಾಡಿ, 5 ದಿನದಿಂದ ನಡೆದ ಕಾರ್ಯಾಗಾರದಲ್ಲಿ ನಾವು ಕಲಿತು ಮಕ್ಕಳಿಗೂ ಕಲಿಸುತ್ತೇವೆ ಹಾಗೂ ನಮ್ಮ ಶಾಲೆಯ ಕೊಠಡಿಗಳಲ್ಲಿ ಇಂತಹ ಕಾರ್ಯಾಗಾರವನ್ನು ಮಾಡಿಸುವ ಮುಖಾಂತರ ಮಕ್ಕಳಿಗೆ ತಿಳಿಸುತ್ತೇವೆ ಎಂದು ಹೇಳಿದರು. ಮಹಿಳಾ ಶಿಕ್ಷಕಿಯಾದ ಮಮತಾರವರು ತಮ್ಮ ಅನಿಸಿಕೆಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸತೀಶ್ ಸೇರಿದಂತೆ ತಾಲೂಕಿನ ಎಲ್ಲ ನಲಿಕಲಿಯ ಶಿಕ್ಷಕರು ಹಾಜರಿದ್ದರು.
ಸಿಬ್ಬಂದಿಗಳು ಎಲ್ಲರಿಗೂ ಬೀಳ್ಕೊಡುಗೆ ಸಮಾರಂಭ. ಈ ಒಂದು ತರಬೇತಿ ತುಂಬ ಅನಿವಾರ್ಯವಾಗಿತ್ತು, ಅಗತ್ಯತೆಯೂ ಇತ್ತು ಅನ್ನೋದು ನಿಮ್ಮ ಒಂದು ಅನಿಸಿಕೆಗಳಿಂದ ನಮಗೆ ಅರ್ಥವಾಗುತ್ತೆ. ಯಾವುದೇ ತರಬೇತಿಗೆ ಹಾಕುವಾಗ ನಾವು ಏನು ಮಾಡ್ತೀವಿ, ಯಾರು ನಮಗೆ ಫೋನ್ ಮಾಡ್ತಾಯಿದ್ರು ಅಂತ ಕೇಳ್ತೇವೆ. ಯಾಕೆಂದರೆ ಕೆಲವೊಂದು ಅನಿವಾರ್ಯ ಪರಿಸ್ಥಿತಿಗಳಿರ್ತಕ್ಕಂಥವ್ರನ್ನ ಬಿಡಬೇಕಾಗ್ತದೆ. ಈ ಒಂದು ತರಬೇತಿಯಲ್ಲಿ ಆ ಥರ ಒಂದು ಸಂದರ್ಭ ಎಲ್ಲೂ ಬರಲಿಲ್ಲ. ಎಲ್ಲ ಶಿಬಿರಾರ್ಥಿಗಳು, ಎಲ್ಲ ಶಿಕ್ಷಕರು.